study with parashuramಗೆ ಸ್ವಾಗತ ಅಂತ ಹೇಳ್ತಾ, SSLC ಪರೀಕ್ಷೆ-2 ಸಮಾಜ ವಿಜ್ಞಾನದಲ್ಲಿ ಯಾರೆಲ್ಲ ಪರೀಕ್ಷೆಯನ್ನು ಬರೀತಾ ಇದ್ದೀರಿ, ಇಂಪ್ರೂವ್ಮೆಂಟ್ ಮಾಡ್ಕೊಳ್ತಾ ಇದ್ದೀರಿ, ಅವ್ರಿಗಾಗಿ ಬರ್ತಕ್ಕಂಥ ವಿಡಿಯೋಗಳಿದ್ದಾವೆ. ಖಂಡಿತವಾಗಿ ವಿಡಿಯೋದಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಚೆನ್ನಾಗಿ ಓದ್ಕೊಂಡು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ, ಇವೇ ಪ್ರಶ್ನೆಗಳು ಬರ್ತವೆ. ಇದೇ ಥರ ಎಲ್ಲ ವಿಷಯಗಳಲ್ಲಿ ಹಾಕ್ತಾ ಇದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ, ಅಲ್ಲಿ ಲಿಂಕ್ಗಳು ಸಿಗ್ತವೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಫಸ್ಟ್ ಪಾಠ ನೋಡೋಣ, ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಖಂಡಿತವಾಗಿ 3ರಿಂದ 4 ಅಂಕದ ಪ್ರಶ್ನೆಗಳು ಇಲ್ಲಿಂದ ಬರ್ತವೆ. ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಕಾನ್ಸ್ಟಾಂಟಿನೋಪಲ್ ನಗರ. ಕಾನ್ಸ್ಟಾಂಟಿನೋಪಲ್ ನಗರ ವಶಪಡಿಸಿಕೊಂಡವರು ಆಟೋಮನ್ ಟರ್ಕರು. ಇನ್ನು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವ ವಾಸ್ಕೋಡಗಾಮ. ನೀಲಿ ನೀರಿನ ನೀತಿ ಜಾರಿಗೆ ತಂದವ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಪೋರ್ಚುಗೀಸರ ಮೊಟ್ಟ ಮೊದಲ ವೈಸ್ರಾಯ್ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಇನ್ನು ಭಾರತದಲ್ಲಿ ಪೋರ್ಚುಗೀಸರ ನಿಜವಾದ ಸ್ಥಾಪಕ ಯಾರು ಅಂತ ಕೇಳಿದ್ದಾರೆ. ಅದು ಉತ್ತರ ನೋಡೋದಾದರೆ ಅಲ್ಫಾನ್ಸೋ ಡಿ ಅಲ್ಬುಕರ್ಕ. ದ್ವಿ ಸರ್ಕಾರ ಪದ್ಧತಿ ಜಾರಿಗೆ ತಂದವ ರಾಬರ್ಟ್ ಕ್ಲೈವ್. ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ದಿವಾನಿ ಹಕ್ಕನ್ನು ನೀಡಿದವ ಎರಡನೇ ಶಾ ಆಲಂ. ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ಮೊದಲ ಕಾರ್ನಾಟಿಕ್ ಯುದ್ಧದ ಒಪ್ಪಂದ ಎಕ್ಸ್ಲಾ ಚಾಪೆಲ್. ಎರಡನೇ ಕಾರ್ನಾಟಿಕ್ ಯುದ್ಧದ ಒಪ್ಪಂದ ಪಾಂಡಿಚೇರಿ. ಮೂರನೇ ಕಾರ್ನಾಟಿಕ್ ಯುದ್ಧದ ಒಪ್ಪಂದ ಪ್ಯಾರಿಸ್ ಒಪ್ಪಂದ. ನೆನಪಿನಲ್ಲಿ ಇಡ್ರಿ. ನೀಲಿ ನೀರಿನ ನೀತಿ ಅಂದ್ರೇನು ಅಂತ ಕೇಳಿದರೆ ಏನು ಬರಿಬೇಕಪ್ಪ ಅಂದ್ರೆ, ಭೂಮಿಯ ಮೇಲಿನ ಆಧಿಪತ್ಯಕ್ಕೆ ಬದಲು ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗಿ ನೌಕಾಶಕ್ತಿಯನ್ನು ಬಲಪಡಿಸುವ ನೀತಿಯೇ ನೀಲಿ ನೀರಿನ ನೀತಿ. ಮುಂದಿನ ಪ್ರಶ್ನೆ, ದಸ್ತಕ ಅಂದರೆ ಏನು? ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ನಡೆಸಲು ಕಂಪನಿಗೆ ನೀಡಿದ ಪರವಾನಿ ಪತ್ರಗಳೇ ದಸ್ತಕಗಳು. ಮೂರನೇದು, ಬ್ರಿಟಿಷರು ಮೀರ್ ಜಾಫರ್ನನ್ನ ನವಾಬ ಸ್ಥಾನದಿಂದ ಪದಚ್ಯುತಗೊಳಿಸಲು ಕಾರಣವೇನು ಕೇಳಿದರು. ಅಸಮರ್ಥನೆಂದು ಬಿಂಬಿಸಿ ಪದಚ್ಯುತ ಮಾಡಿದರು. ಇನ್ನು ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಡಚರ ಅವನತಿಗೆ ಕಾರಣಗಳನ್ನು ಕೇಳಿದರು. ಭಾರತದಲ್ಲಿ ಇಂಗ್ಲಿಷರ ಏಳಿಗೆ, ಆಗ್ನೇಯ ಏಷ್ಯಾದಲ್ಲಿ ವಶಪಡಿಸಿಕೊಂಡ ದ್ವೀಪದಲ್ಲಿ ಹೆಚ್ಚು ಆಸಕ್ತರಾದದ್ದು ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, 2 ಮಾರ್ಕ್ಸ್. ಮಧ್ಯಕಾಲದಲ್ಲಿ ಭಾರತ ಮತ್ತು ಯುರೋಪ್ ನಡುವೆ ವ್ಯಾಪಾರ ಹೇಗೆ ನಡೀತಿತ್ತು? ಏಷ್ಯಾದ ಸರಕುಗಳನ್ನು ಅರಬ್ ವರ್ತಕರು ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ತಲುಪಿಸ್ತಿದ್ರು. ಇಟಲಿ ವರ್ತಕರು ಅವುಗಳನ್ನು ಕೊಂಡು ಯುರೋಪಿನ ದೇಶಗಳಲ್ಲಿ ಮಾರ್ತಿದ್ರು. ಇನ್ನು ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳನ್ನು ಚರ್ಚಿಸಿ ಅಂತ ಕೇಳಿದರು. ಕಾನ್ಸ್ಟಾಂಟಿನೋಪಲ್ ನಗರದ ವಶ ಅಂತ ಬರಿಬೇಕು. ಮುಂದೆ ವ್ಯಾಪಾರದ ಮೇಲಿನ ತೀವ್ರ ತರಹದ ತೆರಿಗೆಗಳ ಹೇರಿಕೆ, ಸಾಹಸಿ ನಾವಿಕರಿಗೆ ಪ್ರೋತ್ಸಾಹ, ವೈಜ್ಞಾನಿಕ ಉಪಕರಣಗಳ ಬಳಕೆ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಪ್ಲಾಸಿ ಕದನದ ಕಾರಣಗಳು ಮತ್ತು ಪರಿಣಾಮಗಳು ಪ್ರಶ್ನೆ ಮೋಸ್ಟ್ ಇಂಪಾರ್ಟೆಂಟ್ ಅದ. ಕಾರಣಗಳು ಬಂದಾಗ ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದ ಕೋಟೆ ದುರಸ್ತಿ, ಕಪ್ಪು ಕೋಣೆ ದುರಂತ. ಇನ್ನು ದ್ವಿ ಸರ್ಕಾರ ಪದ್ಧತಿ ಅಂದ್ರೆ ಏನಪ್ಪಾ ಅಂದ್ರೆ, ಇದು ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ಜಾರಿ ಮಾಡಿದ. ಕಂದಾಯ ವಸೂಲಿಯನ್ನು ಭಾರತೀಯ ಅಧಿಕಾರಿಗಳಿಗೆ ನೀಡಿದರು. ವಸೂಲಾದ ಕಂದಾಯ ನಿರ್ವಹಣೆಯನ್ನು ಬ್ರಿಟಿಷರಿಗೆ ಇಟ್ಟುಕೊಂಡ್ರು. ಇದೇ ದ್ವಿ ಸರ್ಕಾರ ಪದ್ಧತಿ ಅಂತ ಕರಿತೀವಿ. ಇನ್ನು ಪ್ಲಾಸಿ ಕದನದ ಪರಿಣಾಮಗಳು ಅಂತ ಒಂದು ನಿಮಗೆ 3 ಅಂಕದ ಪ್ರಶ್ನೆಗಳು ಬರ್ತದೆ.
ಅಲ್ಲಿ ಏನು ನೆನಪಿಟ್ಕೋಬೇಕಪ್ಪ ಅಂದ್ರೆ ಸಿರಾಜ್ ಉದ್ ದೌಲ್ನನ್ನು ಕೊಂದರು, ಮೀರ್ ಜಾಫರ್ ಬಂಗಾಳದ ನವಾಬನಾದ, ಭಾರತೀಯರಲ್ಲಿದ್ದ ಅನೈಕ್ಯತೆ ಪ್ರದರ್ಶನಗೊಳ್ತದ, ಕಂಪನಿ ಬಂಗಾಳದಲ್ಲಿ ವ್ಯಾಪಾರದ ಅನಿರ್ಬಂಧಿತ ಹಕ್ಕನ್ನು ಪಡೀತದ, ಮೀರ್ ಜಾಫರ್ ಯುದ್ಧ ಪರಿಹಾರವನ್ನು ನೀಡ್ತಾನೆ ಅಂತ ಬರೆದ್ರೆ ಸಾಕು. ಇನ್ನು ಮಾರ್ತಾಂಡವರ್ಮ ಡಚರನ್ನು ಹೇಗೆ ನಿಯಂತ್ರಿಸಿದ ಅಂತ ಪ್ರಶ್ನೆ ಬರ್ತದೆ. ಈತ ರಾಜಧಾನಿಯನ್ನು ತಿರುವನಂತಪುರಕ್ಕೆ ಸ್ಥಳಾಂತರ ಮಾಡ್ತಾನೆ, ಡಚ್ಚರ ಕೂಟವನ್ನು ಸೋಲಿಸ್ತಾನೆ, ವ್ಯಾಪಾರ ಕೇಂದ್ರಗಳನ್ನು ವಶಪಡಿಸಿಕೊಳ್ತಾನೆ, ಡಚ್ಚರು ತಿರುವಾಂಕೂರಿನ ಮೇಲೆ ದಾಳಿ ಮಾಡ್ತಾರೆ, ಅಲ್ಲಿಯೂ ಕೂಡ ಡಚ್ ಸೇನೆಯನ್ನು ಸೋಲಿಸ್ತಾನೆ ಅಂತ ಬರೆದ್ರೆ ಸಾಕು. ಮೋಸ್ಟ್ ಇಂಪಾರ್ಟೆಂಟ್ ಬಕ್ಸಾರ್ ಕದನದ ಪರಿಣಾಮಗಳು. ಈ ಯುದ್ಧದಲ್ಲಿ ಸಂಯುಕ್ತ ಸೇನೆಗಳು ಸೋತು ಹೋಗ್ತಾವ. ಎರಡನೇ ಶಾ ಆಲಂ ಕಂಪನಿಗೆ ದಿವಾನಿ ಹಕ್ಕನ್ನು ಕೊಡ್ತಾನೆ. ಶಾ ಆಲಂ ಬಂಗಾಳದ ಮೇಲಿನ ತನ್ನೆಲ್ಲ ಹಕ್ಕನ್ನು ಬಿಟ್ಟು ಕೊಡ್ತಾನೆ. ಶುಜ್ ಉದ್ ದೌಲ್ ಕಂಪನಿಗೆ ಯುದ್ಧ ನಷ್ಟ ಪರಿಹಾರ ಕೊಡ್ತಾನೆ. ಮೀರ್ ಜಾಫರ್ ಮಗನಿಗೆ ವಿಶ್ರಾಂತಿ ನಿವೇತನ ನೀಡ್ತಾನೆ. ಬಂಗಾಳದ ಪೂರ್ಣ ಆಡಳಿತವನ್ನು ಕಂಪನಿಗೆ ಹಸ್ತಾಂತರವನ್ನು ಮಾಡ್ತಾರೆ. ಮುಂದಿನ ಪಾಠ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ. ಸೊ ನೆನಪಿನಲ್ಲಿರಿ, ಸಹಾಯಕ ಸೈನ್ಯ ಪದ್ಧತಿ ಜಾರಿ ಮಾಡಿದವ ಲಾರ್ಡ್ ವೆಲ್ಲೆಸ್ಲಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿ ಮಾಡಿದವ ಲಾರ್ಡ್ ಡಾಲ್ ಹೌಸಿ, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನ ಮಾಡಿದವನು ಡಾಲ್ ಹೌಸಿ, ಮರಾಠರ ಕೊನೆಯ ಪೇಶ್ವೆ ಎರಡನೇ ಬಾಜಿರಾಯ, ಮೊದಲನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಪೇಶ್ವೆಯಾದವನು ಎರಡನೇ ಮಾಧವರಾಯ, ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ ಸಾಲ್ಭಾಯ್, ಎರಡನೇ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ ಬೇಸಿನ್ ಒಪ್ಪಂದ. ಇನ್ನು ರೋಗೋಬನು ಬ್ರಿಟಿಷರ ಬೆಂಬಲ ಕೋರಿದ ಏಕೆ ಅಂತ ಕೇಳಿದರು. ಸೊ ರೋಗೋಬನಿಗೆ ಮರಾಠ ಮನೆತನಗಳಿಂದ ನಿರೀಕ್ಷಿತ ಬೆಂಬಲ ಸಿಗದೇ ಇರುವ ಕಾರಣ. ಇನ್ನು ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡಿದ ಮೊದಲ ರಾಜ್ಯ ಹೈದರಾಬಾದ್ ಸಂಸ್ಥಾನ. ಲಾರ್ಡ್ ವೆಲ್ಲೆಸ್ಲಿ ಮರಾಠರ ಆಂತರಿಕ ವಿಚಾರದಲ್ಲಿ ಮಧ್ಯಪ್ರವೇಶಿಸಲು ಕಾರಣವೇನು ಅಂತ ಕೇಳಿದರು. ಈ ಪೇಶ್ವೆ ಎರಡನೇ ಬಾಜಿರಾವ್ ಬ್ರಿಟಿಷರ ಸಹಾಯವನ್ನು ಯಾಚಿಸಿದ್ದು. ಇನ್ನು ವೆಲ್ಲೆಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡಿಗೆ ಏಕೆ ಹಿಂದಿರುಗಿದ? ಆತನ ಯುದ್ಧ ಪ್ರಿಯ ನೀತಿಯಿಂದ ಕಂಪನಿಗೆ ಸಾಲದ ಹೊರೆ ಹೆಚ್ಚಿತು. ಇನ್ನು 1864ರಲ್ಲಿ ಬ್ರಿಟಿಷ್ ಮತ್ತು ಈ ಸಿಖ್ಖರ ನಡುವೆ ಸಹಿ ಹಾಕಲ್ಪಟ್ಟ ಒಪ್ಪಂದ ಕೇಳಿದರು. ಲಾಹೋರ್ ಒಪ್ಪಂದ is the right answer. ಇನ್ನು ಮೊದಲ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳನ್ನು ಕೇಳಿದ್ದಾರೆ. ನೋಡಿ, ಮರಾಠರು ಎರಡನೇ ಶಾ ಆಲಂಗೆ ಬೆಂಬಲ ನೀಡಿದ್ದು, ಮರಾಠರ ಪೇಶ್ವೆ ಮಾಧವರಾಯ್ ನಿಧನ, ಪೇಶ್ವೆ ಹುದ್ದೆಗಾಗಿ ಮರಾಠದಲ್ಲಿ ಆಂತರಿಕ ಕಚ್ಚಾಟ ಹೆಚ್ಚಳ, ರೋಗೋಬನು ಬ್ರಿಟಿಷರ ಸಹಾಯವನ್ನು ಕೋರಿದ್ದು. ಇನ್ನು ಸಹಾಯಕ ಸೈನ್ಯ ಪದ್ಧತಿಯ ಪರಿಣಾಮಗಳು ಬರ್ತವೆ. ಸೊ ಇದರಿಂದ ಬ್ರಿಟಿಷ್ ಸೈನಿಕರ ನಿರ್ವಹಣೆ ತುಂಬ ಸುಲಭವಾಗ್ತದೆ. ಭಾರತೀಯ ರಾಜ್ಯಗಳನ್ನು ನಿಯಂತ್ರಿಸಲು ಬ್ರಿಟಿಷರಿಗೆ ಸುಲಭ. ಭಾರತೀಯ ರಾಜ್ಯಗಳ ಮೇಲೆ ಆರ್ಥಿಕ ಶೋಷಣೆ ಆರಂಭವಾಗ್ತದೆ ಅಂತ ಬರೆದ್ರೆ ಸಾಕು. ಇನ್ನೊಂದು ಪ್ರಶ್ನೆ ಇದೆ ನೋಡಿ, ಬ್ರಿಟಿಷರ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಎಂಬ ನೀತಿ ಹೇಗೆ ಸಹಕಾರಿಯಾಯಿತು? ಇಲ್ಲಿ ಈ ದೇಶೀಯ ರಾಜನು ಮಕ್ಕಳಿಲ್ಲದೆ ಮೃತನಾದರೆ ಅವನ ದತ್ತು ತೆಗೆದುಕೊಂಡಿದ್ದ ಪುತ್ರನಿಗೆ ಉತ್ತರಾಧಿಕಾರದ ಹಕ್ಕಿರಲಿಲ್ಲ. ಅಂಥ ರಾಜ್ಯಗಳನ್ನು, ಸಂಸ್ಥಾನಗಳನ್ನು ಬ್ರಿಟಿಷರು ವಶವನ್ನು ಪಡಿಸ್ಕೊಳ್ತಿದ್ರು. 3 ಮಾರ್ಕ್ಸ್ ಕ್ವಶನಲ್ಲಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು, ಇದನ್ನು ಬಾಯಟ್ ಮಾಡಿಕೊಂಡ್ರೆ ಹೋಗ್ರಿ.
ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ಇಟ್ಟುಕೊಳ್ಳಬೇಕು, ಸೈನ್ಯದ ವೆಚ್ಚವನ್ನು ರಾಜ್ಯದವರೇ ಭರಿಸಬೇಕು, ಬ್ರಿಟಿಷ್ ರೆಸಿಡೆಂಟನ್ನು ನೇಮಿಸಿಕೊಳ್ಳಬೇಕು, ಯಾವುದೇ ಯುರೋಪಿಯನ್ನರನ್ನು ನೇಮಿಸಿಕೊಳ್ಳೋ ಹಾಗಿಲ್ಲ, ಯುದ್ಧ ಸಂಧಾನಕ್ಕೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕೇ ಬೇಕು, ಕಂಪನಿ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಕೊಡಬೇಕು. ಇನ್ನು ಮೂರನೇ ಆಂಗ್ಲೋ ಮರಾಠ ಯುದ್ಧದ ಬಗ್ಗೆ ಕೇಳ್ತಾರೆ. ಸೊ ನೆನಪಿಟ್ಕೊಡ್ರಿ, ಏನು ಬರಿಬೇಕಪ್ಪ ಅಂದ್ರೆ ಮರಾಠ ಮನೆತನಗಳು ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯ ಉಳಿಸಿಕೊಳ್ಳಲು ಯತ್ನ ಮಾಡ್ತಾರೆ. ಪೇಶ್ವೆಯು ಪುಣೆಯ ಬ್ರಿಟಿಷ್ ರೆಸಿಡೆಂಟನ್ನು ಸುಡ್ತಾನೆ. ಮರಾಠ ನಾಯಕರು ಬ್ರಿಟಿಷರ ವಿರುದ್ಧ ಸೋಲ್ತಾರೆ. ಎರಡನೇ ಬಾಜಿರಾಯನು ಕೂಡ ಸೋಲ್ತಾನೆ. ಬ್ರಿಟಿಷರು ಪೇಶ್ವೆ ಪದವಿಯನ್ನು ರದ್ದುಗೊಳಿಸ್ತಾರೆ. ಬಾಜಿರಾಯನಿಗೆ ವಿಶ್ರಾಂತಿ ವೇತನ ಕೊಡ್ತಾರೆ. ಪ್ರತಾಪ ಸಿಂಹನನ್ನು ಸತ್ತಾರದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ಬರೆದ್ರೆ ಸಾಕು. ಮುಂದಿನ ಪಾಠ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು. ಭಾರತದಲ್ಲಿ ನಾಗರಿಕ ಸೇವಾ ವ್ಯವಸ್ಥೆ ಜಾರಿ ಮಾಡಿದವ Lord Cornwallis. Calcutta Fort William College ಕಟ್ಟಿದವನು Lord Cornwallis. Superintendent of Police SP ಹುದ್ದೆಯನ್ನು ಸೃಷ್ಟಿಸಿದವನು ಸಹಿತ ಲಾರ್ಡ್ ಕಾರ್ನ್ವಾಲಿಸ್. ಇನ್ನು ರೈತವಾರಿ ಪದ್ಧತಿ ಜಾರಿ ಮಾಡಿದವನು ಅಲೆಕ್ಸಾಂಡರ್ ರೀಡಾ. ಭಾರತದ ಮೊದಲ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್. ಆಧುನಿಕ ಶಿಕ್ಷಣ ವ್ಯವಸ್ಥೆಗೆ ತಳಹದಿ ಹಾಕಿದ ವರದಿ ನೀಡಿದವರು ಮೆಕಾಲೆ. ದಿವಾನಿ ಅದಾಲತ್ ಎಂಬ ನಾಗರಿಕ ನ್ಯಾಯಾಲಯ ಸ್ಥಾಪಿಸಿದವನು ವಾರ್ನ್ ಹೆಸ್ಟಿಂಗ್ಸ್. ವರ್ಷಗಳಿದ್ದಾವೆ, ನೆನಪಿರಲಿ. 1773 ರೆಗ್ಯುಲೇಟಿಂಗ್ ಕಾಯ್ದೆ, 1984 ಪಿಟ್ಸ್ ಇಂಡಿಯಾ, 1909 ಮಿಂಟೋ ಮಾರ್ಲೆ, 1919 ಮಾಂಟೆಗೋ ಚೇಮ್ಸ್ಫೋರ್ಡ್ ಸುಧಾರಣೆಗಳು. ಒನ್ ಮಾರ್ಕ್ ಕ್ವಶನ್ಸಲ್ಲಿ ಕೇಳಿದಾರೆ, ಬ್ರಿಟಿಷರು 1773ರಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಜಾರಿಗೆ ತಂದ ಉದ್ದೇಶವೇನು ಅಂತ ಕೇಳಿದರೆ, ಸೊ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿಗಳ ಭ್ರಷ್ಟಾಚಾರ ನಿಯಂತ್ರಣ ಮಾಡಲು. ಇನ್ನು ಪಾಲಿಸಿ ಆಫ್ ಅಸರ್ಷನ್ ಅಂದರೆ ಏನಂತ ಕೇಳಿದರೆ, ಭಾರತೀಯರು ಬ್ರಿಟಿಷರ ಬಗೆಗಿನ ಹೊಂದಿರುವ ಅಭಿಪ್ರಾಯಗಳನ್ನು ತಿಳಿಯಲು ಭಾರತೀಯರಿಗೆ ಪ್ರಾತಿನಿಧ್ಯ ನೀಡೋದು. 1909ರಲ್ಲಿ ಭಾರತೀಯ ಪರಿಷತ್ ಕಾಯ್ದೆಯು ಭಾರತವನ್ನು ಮತೀಯ ಆಧಾರದ ಮೇಲೆ ವಿಭಜಿಸಿತು ಹೇಗೆ ಅಂತ ಕೇಳಿದರು. ಸೊ ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆ ಜಾರಿ ಮಾಡಿತು. ಇನ್ನು ಈಸ್ಟ್ ಇಂಡಿಯಾ ಕಂಪನಿಯಲ್ಲಿರ್ತಕ್ಕಂಥ ನ್ಯಾಯಾಂಗದ ಸುಧಾರಣೆಗಳನ್ನು ಕೇಳಿದ್ರೆ ದಿವಾನಿ ಅದಾಲತ್ ಮತ್ತು ನಿಜಾಮತ್ ಅದಾಲತ್ ಅಂತ ಬರೀರಿ. ಈ ದಿವಾನಿ ಅದಾಲತದಲ್ಲಿ ಏನು ಬರಿಬೇಕಂದ್ರೆ ಇದು ನಾಗರಿಕ ನ್ಯಾಯಾಲಯಗಳು, ಹಿಂದೂಗಳಿಗೆ ಹಿಂದೂ ಧರ್ಮಗ್ರಂಥಗಳ ಮೂಲಕ ಕಾನೂನು, ಮುಸ್ಲಿಮರಿಗೆ ಶರಿಯತ್ ಮೂಲಕ ಕಾನೂನು, ಆಮೇಲೆ ಯುರೋಪಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಣೆ. ಇನ್ನು ನಿಜಾಮತ್ ಅದಾಲತ್ ಅಂದ್ರೆ ಇದು ಅಪರಾಧ ನ್ಯಾಯಾಲಯಗಳು, ಎಲ್ಲರಿಗೂ ಮುಸ್ಲಿಂ ಕಾನೂನುಗಳ ಪ್ರಕಾರ ನ್ಯಾಯದಾನ, ಯುರೋಪಿಯನ್ನರ ಮೇಲ್ವಿಚಾರಣೆಯಲ್ಲಿಯೇ ಇದು ಕಾರ್ಯವನ್ನು ನಿರ್ವಹಿಸ್ತದೆ. ಇನ್ನು ಬ್ರಿಟಿಷ್ ಕಾಲದಲ್ಲಿನ ಪೊಲೀಸ್ ವ್ಯವಸ್ಥೆಯ ಸುಧಾರಣೆಗಳನ್ನು ಕೇಳಿದ್ದಾರೆ. ಸೊ ಏನೆಲ್ಲ ಬರಿಬೇಕಪ್ಪ ಅಂದ್ರೆ ವ್ಯವಸ್ಥಿತವಾದ ಪೊಲೀಸ್ ವಿಭಾಗವನ್ನು ರಚಿಸ್ತಾರೆ, ಸೂಪ್ರಿಡೆಂಟ್ ಆಫ್ ಪೊಲೀಸ್ ಹುದ್ದೆಯನ್ನು ಸೃಷ್ಟಿಸ್ತಾರೆ, ಪ್ರತಿ ಜಿಲ್ಲೆಯನ್ನು ಠಾಣೆಗಳಾಗಿ ವಿಭಾಗ, ಪ್ರತಿ ಠಾಣೆಗೆ ಕೊತ್ವಾಲರ ಅಧೀನ, ಹಳ್ಳಿಗಳು ಚೌಕಿದಾರರ ಅಧೀನ, ಪೊಲೀಸ್ ಅಧಿಕಾರಿಗಳು ಮ್ಯಾಜಿಸ್ಟ್ರೇಟ್ಗಳ ಅಧೀನ. 1861ರಲ್ಲಿ ಪೊಲೀಸ್ ಕಾಯ್ದೆ ಜಾರಿ ಅಂತ ಬರೆದ್ರೆ ಸಾಕು. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಬ್ರಿಟಿಷರ ಕಂದಾಯ ನೀತಿಗಳಿಂದ ಉಂಟಾದ ಪರಿಣಾಮಗಳು ಅಂತ ಕೇಳಿದ್ದಾರೆ. ಕಂದಾಯ ನೀತಿಯ ಪರಿಣಾಮಗಳು, ಇದರಿಂದ ರೈತರಿಗೆ ಶೋಷಣೆ ಆಗ್ತದ, ಜಮೀನ್ದಾರ ವರ್ಗ ಸೃಷ್ಟಿಯಾಗ್ತದ, ರೈತರು ನಿರ್ಗತಿಕರಾಗ್ತಾರೆ, ಭೂಮಿ ಮಾರಾಟದ ವಸ್ತು, ಜಮೀನ್ದಾರರು ತಮ್ಮ ಜಮೀನನ್ನು ಪರಭಾರೆಯನ್ನು ಮಾಡಿಕೊಳ್ತಾರೆ.
ಆಮೇಲೆ ಕೃಷಿ ಕ್ಷೇತ್ರ ವಾಣಿಜ್ಯೀಕರಣವಾಗ್ತದೆ, ಹಣದ ಲೇವಾದೇವಿಗಾರರು ಬಲಿಷ್ಠರಾಗ್ತಾರೆ. ಇನ್ನು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಬ್ರಿಟಿಷ್ ಶಿಕ್ಷಣದಿಂದ ಉಂಟಾದ ಪರಿಣಾಮಗಳು ಅಂತ ಪ್ರಶ್ನೆ ಬರ್ತದೆ. ಸೊ ಏನೆಲ್ಲ ಬರಿಬೇಕಂದ್ರೆ ವೈಜ್ಞಾನಿಕ ಆಲೋಚನೆಗಳ ಬೆಳವಣಿಗೆ, ರಾಷ್ಟ್ರೀಯವಾದಿ ದೃಷ್ಟಿಕೋನದ ಬೆಳವಣಿಗೆ, ಸಾಹಿತ್ಯ ರಚನೆಗೆ ಪ್ರೋತ್ಸಾಹ, ವೃತ್ತಪತ್ರಿಕೆಗಳ ಪ್ರಾರಂಭ, ಸಾಮಾಜಿಕ ಧಾರ್ಮಿಕ ಚಳವಳಿಗಳ ಪ್ರಾರಂಭ, ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ, ಸ್ವಾತಂತ್ರ್ಯ ಚಳವಳಿಗಳ ಮೇಲೆ ಪ್ರಭಾವ, ಭಾರತೀಯರಿಗೆ ತಮ್ಮ ಪರಂಪರೆಗಳ ಅರಿವು ಅಂತ ಬರೆದ್ರೆ ಸಾಕು. ಇನ್ನು ನಾಲ್ಕನೇ ಪಾಠಕ್ಕೆ ಹೋಗ್ತೀನಿ, ಮೈಸೂರಿನ ಒಡೆಯರು ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು. ಶ್ರೀರಂಗಪಟ್ಟಣವನ್ನು ರಾಜಧಾನಿಯಾಗಿ ಮಾಡಿಕೊಂಡ ಮೈಸೂರಿನ ಒಡೆಯ ರಾಜ ಒಡೆಯರು, ಕರ್ನಾಟಕ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕನ ರಾಜ ಮತ್ತು ನವಕೋಟಿ ನಾರಾಯಣ ಬಿರುದನ್ನು ಹೊಂದಿದವರು ಚಿಕ್ಕದೇವರಾಜ, ಅಭಿನವ ಕಾಳಿದಾಸ ಬಿರುದು ಹೊಂದವನು ಬಸಪ್ಪ ಶಾಸ್ತ್ರಿ, ಮಹಾತ್ಮ ಗಾಂಧೀಜಿಯವರಿಂದ ರಾಜ್ಯಶ್ರೀ ಎಂದು ಕರೆಸಿಕೊಂಡ ಮೈಸೂರಿನ ಅರಸ ನಾಲ್ವಡಿ ಕೃಷ್ಣರಾಜ ಒಡೆಯರು. ಒಪ್ಪಂದಗಳು ನೆನಪಿರಲಿ. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡ ಒಪ್ಪಂದ ಮದ್ರಾಸ್, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡ ಒಪ್ಪಂದ ಮಂಗಳೂರು, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡ ಒಪ್ಪಂದ ಶ್ರೀರಂಗಪಟ್ಟಣ. ಇನ್ನು ಭಾರತದಲ್ಲಿ ಮೊದಲ ವಿದ್ಯುತ್ ಪಡೆದ ನಗರ ಬೆಂಗಳೂರು. ಭಾರತದ ಚರಿತ್ರೆಯಲ್ಲಿ ರಾಜಕೀಯ ಸಮಸ್ಯೆಗಳ ಶತಮಾನ ಅಂತ ಕರೆಯೋದು 18ನೇ ಶತಮಾನ. ಇನ್ನು ಮೈಸೂರಿನಲ್ಲಿ ನವರಾತ್ರಿ ಆರಂಭಿಸಿದವನು ರಾಜ ಒಡೆಯರು. ಮೈಸೂರಿನ ಸಿವಿಲ್ ಸರ್ವಿಸ್ ಪರೀಕ್ಷೆ ಆರಂಭಿಸಿದವರು ದಿವಾನ್ ಕೆ ಶೇಷಾದ್ರಿ ಅಯ್ಯರ್. ಅಮರ ಸುಳ್ಳೆ ಮೂಲತಃ ಯಾವ ಬಂಡಾಯ? ರೈತರ ಬಂಡಾಯ. ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಬಹುಮುಖ್ಯ ಕಾರಣ ಬ್ರಿಟಿಷರು ಮಾಹೆಯನ್ನು ವಶಪಡಿಸಿಕೊಂಡಿದ್ದು ಅಂತ ಬರೆದ್ರೆ ಸಾಕು. ಇನ್ನು ದಿವಾನ್ ರಂಗಾಚಾರ್ಲವರ ಕೊಡುಗೆಗಳನ್ನು ಕೇಳಿದ್ರೆ ಇವರು ಮೈಸೂರಿನಲ್ಲಿ ಪ್ರಜಾಪ್ರತಿನಿಧಿ ಸಭೆ ಆರಂಭಿಸ್ತಾರೆ. 1881ರಲ್ಲಿ ಚಿನ್ನದ ಗಣಿ ಆರಂಭ, 1882ರಲ್ಲಿ ಬೆಂಗಳೂರು ಮೈಸೂರು ರೈಲು ಮಾರ್ಗ ಆರಂಭ. ಮೋಸ್ಟ್ ಇಂಪಾರ್ಟೆಂಟ್, ಶ್ರೀರಂಗಪಟ್ಟಣ ಒಪ್ಪಂದದ ಷರತ್ತುಗಳೇನು? ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ಬಿಟ್ಟು ಕೊಡಲೇಬೇಕು, 3 ಕೋಟಿ ರೂಪಾಯಿಗಳನ್ನು ಯುದ್ಧ ಪರಿಹಾರವಾಗಿ ಕೊಡಬೇಕು, ಗ್ಯಾರಂಟಿಯಾಗಿ ತನ್ನ ಇಬ್ಬರು ಗಂಡು ಮಕ್ಕಳನ್ನು ಒತ್ತೆಯಾಗಿ ನೀಡಬೇಕು, ಸೆರೆ ಹಿಡಿದಿದ್ದ ಯುದ್ಧ ಕೈದಿಗಳನ್ನು ಬಿಡುಗಡೆಯನ್ನು ಮಾಡಬೇಕು. ಇನ್ನು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಫಲಿತಾಂಶಗಳನ್ನು ಕೇಳಿದರೆ ಟಿಪ್ಪು ಯುದ್ಧ ಭೂಮಿಯಲ್ಲಿ ಹೋರಾಡುತ್ತಾ 1799ರಲ್ಲಿ ಮರಣ ಹೊಂದಿದ. ಟಿಪ್ಪುವಿನ ಪ್ರದೇಶವನ್ನು ಮರಾಠರು ನಿಜಾಮರೊಂದಿಗೆ ಬ್ರಿಟಿಷರು ಹಂಚಿಕೊಳ್ತಾರೆ. ಉಳಿದ ಸ್ವಲ್ಪ ಭಾಗವನ್ನು ಮೈಸೂರು ರಾಜರಿಗೆ ಕೊಡ್ತಾರೆ. ಹಲಗಲಿ ಬೇಡರ ದಂಗೆಗಳನ್ನು ಬಗ್ಗೆ ಬರೀರಿ ಅಂದಾಗ 1857ರಲ್ಲಿ ಏನಾಗ್ತದಪ್ಪ ಅಂದ್ರೆ ಬ್ರಿಟಿಷರು ಶಸ್ತ್ರಾಸ್ತ್ರಗಳ ನಿಷೇಧ ಕಾಯ್ದೆಯನ್ನು ಜಾರಿ ಮಾಡ್ತಾರೆ. ಈ ಬಂದೂಕುಗಳನ್ನು ಬ್ರಿಟಿಷರಿಗೆ ಕೊಡಲು ಇವರು ಒಪ್ಪೋದಿಲ್ಲ. ಪರಂಪರಾನುಗತವಾದ ಹಕ್ಕನ್ನು ಉಳಿಸಿಕೊಳ್ಳಲು ಹೋರಾಟ ಮಾಡ್ತಾರೆ. ಮಂಟೂರು, ಬೋದಾನಿ ಮೊದಲಾದ ಬೇಡರು ಸೇರಿಕೊಂಡ ಹೋರಾಟವನ್ನು ಮಾಡ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್, ಚಿಕ್ಕದೇವರಾಜ ಒಡೆಯರ ಸಾಧನೆಗಳು. ಇವರು ಸಮರ್ಥ ಯೋಧರು, ಆಡಳಿತಗಾರರಾಗಿದ್ದರು. ಶಿವಾಜಿ ಸೈನ್ಯವನ್ನು ಹಿಮ್ಮೆಟ್ಟಿಸ್ತಾರೆ. ಅಟಾರ ಕಚೇರಿ ಆರಂಭ, ಅಂಚೆ ವ್ಯವಸ್ಥೆ ಜಾರಿ, ಕಾವೇರಿ ನದಿಗೆ ಕಾಲುವೆ ನಿರ್ಮಾಣ, ಅನೇಕ ಕವಿಗಳಿಗೆ ಆಶ್ರಯದಾತನ ಕೊಡ್ತಾರೆ.
ಇನ್ನು ಸಂಗೊಳ್ಳಿ ರಾಯಣ್ಣನ ಹೋರಾಟಿದ ಕ್ರಮ ಅಂತ ಕೇಳ್ತಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಈತ ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ, ಚೆನ್ನಮ್ಮನ ಜೊತೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ, ಸೈನಿಕರನ್ನು ಸಂಘಟಿಸುತ್ತಾ ರಹಸ್ಯ ಸಭೆ ಮಾಡಿದ, ತಾಲೂಕು ಕಚೇರಿ ಮತ್ತು ಖಜಾನೆಗಳ ಲೂಟಿ, ನಂದಗಢ, ಖಾನಾಪುರ್, ಸಂಪಗಾವಿ ಕಾರ್ಯಾಚರಣೆ ಸ್ಥಳಗಳು, ಬ್ರಿಟಿಷರು ಸಂಚು ನಡೆಸಿ ರಾಯಣ್ಣನನ್ನು ಸೆರೆ ಹಿಡಿದ್ರು, ನಂದಗಡದಲ್ಲಿ ಗಲ್ಲಿಗೆ ಏರಿಸಿದ್ರು. ಮೋಸ್ಟ್ ಇಂಪಾರ್ಟೆಂಟ್ ನಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು. ಇವರು ಪ್ರಾಪ್ತ ವಯಸ್ಕರರಾಗುವವರಿಗೆ ತಾಯಿ ಆಳ್ವಿಕೆ, ಹಲವು ದಿವಾನರ ನೇಮಕ, ಪ್ರಾಥಮಿಕ ಶಾಲೆಗಳಲ್ಲಿ ಶಾಲಾ ಶುಲ್ಕ ರದ್ದು, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ, ಭಾರತೀಯ ವಿಜ್ಞಾನ ಸಂಸ್ಥೆ 1909ರಲ್ಲಿ ಆರಂಭ, ನೀರಾವರಿಗೆ ಆದ್ಯತೆ, ಸಾಬೂನು ಮತ್ತು ಕಾಗದ ಕಾರ್ಖಾನೆ ಆರಂಭ.